ಕನ್ನಡದ ಕೋಟ್ಯಾಧಿಪತಿ ಭಾರತದ ಟಿವಿ ಲೋಕದಲ್ಲಿ ಗೇಮ್ ಶೋ ಅಥವಾ ರಿಯಾಲಿಟಿ ಶೋಗಳ ಇತಿಹಾಸದಲ್ಲಿಯೇ ಅತ್ಯಂತ ವಿಶಿಷ್ಟವಾದ ಮತ್ತು ವಿಶೇಷವಾದ ನಿರೂಪಣೆಯಿಂದ ಬಹಳ ಪ್ರಸಿದ್ಧಿ ಪಡೆದಂಥ ಶೋ ಎಂದರೆ ಅದು ಕನ್ನಡದ ಕೋಟ್ಯಾಧಿಪತಿ. ಕಾರಣ, ನಾಲೆಡ್ಜ್ is wealth ಎಂಬ ನಾಣ್ಣುಡಿಯಂತೆ ಜ್ಞಾನ ಹೊಂದಿದ ಜನಸಾಮಾನ್ಯರು ಕೂಡ ತಮ್ಮ ಜ್ಞಾನವನ್ನು ಬಳಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜಯಶಾಲಿಯಾದರೆ ದಿನ ಬೆಳಗಾಗುವುದರೊಳಗೆ ಕೋಟ್ಯಾಧಿಪತಿಯಾಗುವಂತಹ ಮಹಾ ಶೋ. ಈ ಕಾರ್ಯಕ್ರಮವು ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಗೇಮ್ ಶೋಗಳಲ್ಲಿ ಒಂದಾಗಿದ್ದು, ಈ ಶೋದಲ್ಲಿ ವಿಜೇತರಾದವರಿಗೆ 1 ಕೋಟಿ ರೂಗಳ ಬಹುಮಾನ ನೀಡಲಾಗುತ್ತದೆ. ಮೊಟ್ಟ ಮೊದಲಿಗೆ ಈ ಶೋ ಅನ್ನು ಭಾರತದಲ್ಲಿ ಸ್ಟಾರ್ ಪ್ಲಸ್ ಚಾನೆಲ್ನಲ್ಲಿ ಹಿಂದಿಯಲ್ಲಿ ಪ್ರಾರಂಭಿಸಲಾಯಿತು. ಈ ಶೋ ಇಂಗ್ಲಿಷ್ನ ಪ್ರಸಿದ್ಧ ಗೇಮ್ ಶೋ ಆದ Who Wants to Be Millionaire reality ಶೋದ ಹಿಂದಿ ಅವತರಣಿಕೆಯಾಗಿದೆ. ಮೊದಲಿಗೆ ಈ ಶೋ ಅನ್ನು ಹಿಂದಿಯಲ್ಲಿ ಬಿಗ್ ಬಿ ಎಂದೇ ಖ್ಯಾತರಾದ ಅಮಿತಾಬ್ ಬಚ್ಚನ್ ರವರ ನಿರೂಪಣೆಯಲ್ಲಿ 2000ನೇ ಇಸವಿಯಲ್ಲಿ ಪ್ರಾರಂಭ ಮಾಡಲಾಯಿತು. ಕೇವಲ ಮೂರು ಸೀಸನ್ ಅನ್ನು ಹೊರತುಪಡಿಸಿ ಪ್ರಸಾರವಾದ ಎಲ್ಲಾ ಸೀಸನ್ಗಳನ್ನು ಅಮಿತಾಬ್ ಬಚ್ಚನ್ ರವರು ನಡೆಸಿಕೊಟ್ಟಿದ್ದಾರೆ. ಮೂರನೇ ಸೀಸನ್ ಅನ್ನು ಬಾಲಿವುಡ್ನ ಬಾದ್ಶಾ ಎಂದೇ ಖ್ಯಾತರಾದ ಶಾರುಖ್ ಖಾನ್ ರವರು ನಡೆಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ಖ್ಯಾತಿಯನ್ನು ಎನ್ಕ್ಯಾಶ್ ಮಾಡಿಕೊಳ್ಳಲು ಪ್ಲಾನ್ ಮಾಡಿ ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲೂ ಮಾಡಲು ಶುರು ಮಾಡಿ, ಅದರಂತೆ ಕನ್ನಡ, ತಮಿಳು, ತೆಲುಗು ಹಾಗೂ ಮಲಯಾಳಂನಲ್ಲಿ ಪ್ರಾರಂಭ ಮಾಡಿದರು. ಅದರಂತೆ ಕನ್ನಡದಲ್ಲಿ ಮೊಟ್ಟ ಮೊದಲಿಗೆ ಸ್ಟಾರ್ ಸುವರ್ಣ ಚಾನೆಲ್ನವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರನ್ನು ನಿರೂಪಕರನ್ನಾಗಿ ಮಾಡಿ ಮೊದಲ ಸೀಸನ್ ಅನ್ನು 12ನೇ ಮಾರ್ಚ್ 2012ರಲ್ಲಿ ಪ್ರಾರಂಭ ಮಾಡಿದರು. ಒಂದು, ಎರಡು ಮತ್ತು ನಾಲ್ಕನೇ ಸೀಸನ್ಗಳನ್ನು ಪುನೀತ್ ರಾಜ್ಕುಮಾರ್ ಅವರು ನಿರೂಪಕರಾಗಿ ನಡೆಸಿಕೊಟ್ಟಿದ್ದರೆ, ಮೂರನೇ ಸೀಸನ್ ಅನ್ನು ರಮೇಶ್ ಅರವಿಂದ್ ಅವರು ನಡೆಸಿಕೊಟ್ಟಿದ್ದಾರೆ. ಕಿರುತೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಿರೂಪಕರಾಗಿ ಪಾದಾರ್ಪಣೆ ಮಾಡಿದ ಪುನೀತ್ ರಾಜ್ಕುಮಾರ್ ಅವರು ಈ ಕಾರ್ಯಕ್ರಮದ ಬಗ್ಗೆ ಈ ರೀತಿಯಾಗಿ ಹೇಳಿದ್ದಾರೆ. ಈ ಕಾರ್ಯಕ್ರಮದ ನಿರೂಪಕನಾಗಿರುವುದರ ಬಗ್ಗೆ ನಾನು ಉತ್ಸುಕನಾಗಿದ್ದೇನೆ. ಇದು ಸಾಮಾನ್ಯ ಜನರೊಂದಿಗೆ ನಿಕಟವಾಗಿ ಸಂವಹನ ನಡೆಸಲು ನನಗೆ ಅವಕಾಶ ನೀಡುತ್ತದೆ. ಈ ಕಾರ್ಯಕ್ರಮದ ಪ್ರದರ್ಶನದ ಸ್ವರೂಪವು ವಿಶಿಷ್ಟವಾಗಿದೆ, ಏಕೆಂದರೆ ಇದು ಜನಸಾಮಾನ್ಯರಿಗೆ ತಮ್ಮ ಜ್ಞಾನವನ್ನು ಬಳಸಲು ಮತ್ತು ಅವರ ಜೀವನವನ್ನು ಬದಲಾಯಿಸಿಕೊಳ್ಳಲು ಅವಕಾಶ ನೀಡುತ್ತದೆ ಎಂದಿದ್ದಾರೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ನಿರೂಪಣೆ ಮತ್ತು ಅವರ ಉಪಸ್ಥಿತಿಯು ಈ ಕಾರ್ಯಕ್ರಮಕ್ಕೆ ಸ್ಟಾರ್ ವ್ಯಾಲ್ಯೂವನ್ನು ತಂದುಕೊಟ್ಟಿತ್ತು. ಅಷ್ಟೇ ಅಲ್ಲದೆ, ಈ ಕಾರ್ಯಕ್ರಮದಿಂದಾಗಿ ಕಿರುತೆರೆ ನೋಡುಗರ ಸಂಖ್ಯೆಯಲ್ಲಿ ಗಣನೀಯವಾಗಿ ಏರಿಕೆ ಕಂಡಿತ್ತು. ಅಲ್ಲದೆ ವೀಕ್ಷಕರು ಟಿವಿ ನೋಡುವ ಗೀಳಿಗೆ ಅಂಟಿಕೊಳ್ಳುವಂತೆ ಈ ಕಾರ್ಯಕ್ರಮ ಮೂಡಿಬಂದಿತ್ತು.
ಈ ಕಾರ್ಯಕ್ರಮದ ನಿಯಮಗಳು: ಫಾಸ್ಟೆಸ್ಟ್ ಫಿಂಗರ್ ಫಸ್ಟ್. ಈ ಕಾರ್ಯಕ್ರಮದ ಆರಂಭಿಕ ಹಂತವಾಗಿ 10 ಸ್ಪರ್ಧಿಗಳನ್ನು ಆಯ್ಕೆ ಮಾಡಲಾಗುತ್ತದೆ ಮತ್ತು ಅವರೆಲ್ಲರಿಗೂ ಒಂದೇ ಪ್ರಶ್ನೆಯನ್ನು ಕೇಳಲಾಗುತ್ತದೆ. ನಂತರ ಸ್ಪರ್ಧಿಗಳು ಪ್ರಶ್ನೆಯಲ್ಲಿ ವಿವರಿಸಿದ ಕ್ರಮದಲ್ಲಿ ಉತ್ತರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಬೇಕು. ಯಾರು ಅತಿ ಕಡಿಮೆ ಸಮಯದಲ್ಲಿ ಸರಿಯಾದ ಕ್ರಮದಲ್ಲಿ ಜೋಡಿಸುತ್ತಾರೋ ಅವರು ಹಾಟ್ ಸೀಟ್ಗೆ ಹೋಗುವ ಅವಕಾಶವನ್ನು ಪಡೆಯುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಸ್ಪರ್ಧೆಯು 1 ಕೋಟಿಯನ್ನು ಗೆಲ್ಲಲು ಕೇವಲ 15 ಪ್ರಶ್ನೆಗಳನ್ನು ಮಾತ್ರ ಕೇಳಲಾಗುತ್ತದೆ. ಲೈಫ್ ಲೈನ್ಗಳು. ಸ್ಪರ್ಧಿಯು ಯಾವ ಉತ್ತರ ಸರಿಯಾಗಿದೆ ಎಂದು ನಿರ್ಧರಿಸಲು ಗೊಂದಲದಲ್ಲಿದ್ದಾಗ ಲೈಫ್ ಲೈನ್ ಅನ್ನು ಬಳಸಬಹುದು. ಲೈಫ್ ಲೈನ್ ಅನ್ನು ಒಮ್ಮೆ ಮಾತ್ರ ಬಳಸಬಹುದು. ಕನ್ನಡದ ಕೋಟ್ಯಾಧಿಪತಿಯಲ್ಲಿ ಪ್ರಸ್ತುತದಲ್ಲಿರುವ ಲೈಫ್ ಲೈನ್ಗಳು. ಆಡಿಯನ್ಸ್ ಪೋಲ್. ಸ್ಪರ್ಧಿಯು ಈ ಲೈಫ್ ಲೈನ್ ಅನ್ನು ಬಳಸಿದರೆ ನಿರೂಪಕರು ಪ್ರೇಕ್ಷಕರಿಗೆ ಪ್ರಶ್ನೆಯನ್ನು ಪುನರಾವರ್ತಿಸಲು ಕಾರಣವಾಗುತ್ತದೆ. ಪ್ರಶ್ನೆಗೆ ಉತ್ತರಿಸಲು ಸ್ಟುಡಿಯೋದಲ್ಲಿರುವ ಪ್ರೇಕ್ಷಕರು 30 ಸೆಕೆಂಡುಗಳ ಕಾಲವನ್ನು ಪಡೆಯುತ್ತಾರೆ. ಪ್ರೇಕ್ಷಕರು ಸರಿಯಾದ ಉತ್ತರವನ್ನು ಅವರು ನಂಬುವುದನ್ನು ಗೊತ್ತುಪಡಿಸಲು ಟಚ್ ಪ್ಯಾಡ್ಗಳನ್ನು ಬಳಸುತ್ತಾರೆ. ಪ್ರೇಕ್ಷಕರು ತಮ್ಮ ಆಯ್ಕೆಗಳನ್ನು ಆಯ್ಕೆ ಮಾಡಿದ ನಂತರ ಫಲಿತಾಂಶಗಳನ್ನು ಬಾರ್ ಅಥವಾ ಗ್ರಾಫ್ ರೂಪದಲ್ಲಿ ಶೇಕಡಾವಾರು ಪ್ರಮಾಣದಲ್ಲಿ ಸ್ಪರ್ಧಿಗಳಿಗೆ ಪ್ರದರ್ಶಿಸಲಾಗುತ್ತದೆ. ನಿರೂಪಕರು ಮತ್ತು ಸ್ಪರ್ಧಿಗಳು ಮತ್ತು ಟಿವಿ ವೀಕ್ಷಕರ ಮಾನಿಟರ್ ಪರದೆಯ ಮೇಲೆ ಸಹ ತೋರಿಸಲಾಗುತ್ತದೆ. ಎರಡನೆಯದಾಗಿ ಫೋನ್ ಎ ಫ್ರೆಂಡ್. ಸ್ಪರ್ಧಿಯು ಈ ಲೈಫ್ ಲೈನ್ ಅನ್ನು ಬಳಸಿದರೆ ಸ್ಪರ್ಧಿಯು 3 ಪೂರ್ವ ನಿಯೋಜಿತ ಸ್ನೇಹಿತರಲ್ಲಿ ಒಬ್ಬರಿಗೆ ಕರೆ ಮಾಡಲು ಅನುಮತಿಸಲಾಗುತ್ತದೆ. ಎಲ್ಲರೂ ತಮ್ಮ ಫೋನ್ ಸಂಖ್ಯೆಯನ್ನು ಮುಂಚಿತವಾಗಿಯೇ ಒದಗಿಸಬೇಕು. ನಿರೂಪಕರು ಸಾಮಾನ್ಯವಾಗಿ ಸ್ಪರ್ಧಿಯ ಸ್ನೇಹಿತರೊಂದಿಗೆ ಮಾತನಾಡುವ ಮೂಲಕ ಪ್ರಾರಂಭಿಸುತ್ತಾರೆ ಮತ್ತು ಆ ಸ್ನೇಹಿತನನ್ನು ವೀಕ್ಷಕರಿಗೂ ಪರಿಚಯ ಮಾಡಿಸಿಕೊಡುತ್ತಾರೆ. ಪರಿಚಯದ ನಂತರ ಆ ನಿರೂಪಕರು ಫೋನ್ ಕರೆಯನ್ನು ಸ್ಪರ್ಧಿಗೆ ಹಸ್ತಾಂತರಿಸುತ್ತಾರೆ. ಅವರು ತಕ್ಷಣವೇ 30 ಸೆಕೆಂಡುಗಳನ್ನು ಕಾಲವನ್ನು ಪಡೆಯುತ್ತಾರೆ ಮತ್ತು ಅವರ ಸ್ನೇಹಿತರಿಂದ ಉತ್ತರವನ್ನು ನಿರೀಕ್ಷಿಸುತ್ತಾರೆ. ಮೂರನೆಯದಾಗಿ ಡಬಲ್ ಡಿಪ್. ಸ್ಪರ್ಧೆಯು ಈ ಲೈಫ್ ಲೈನ್ ಅನ್ನು ಬಳಸಿದರೆ 4 ಆಯ್ಕೆಗಳಲ್ಲಿ 2 ಆಯ್ಕೆಗಳನ್ನು ಆಯ್ಕೆ ಮಾಡಲು ಸ್ಪರ್ಧಿಯನ್ನು ಕೇಳಲಾಗುತ್ತದೆ. ಸ್ಪರ್ಧಿಯು ತಪ್ಪಾದ ಉತ್ತರವನ್ನು ಉಂಟು ಮಾಡುವ ಆಯ್ಕೆಯನ್ನು ಆರಿಸಿದರೆ ಉಳಿದ 3 ಆಯ್ಕೆಗಳಲ್ಲಿ ಆಯ್ಕೆ ಮಾಡಲು ಸ್ಪರ್ಧಿಯು ಮತ್ತೊಂದು ಅವಕಾಶವನ್ನು ಹೊಂದಿರುತ್ತಾನೆ. ಈ ಸಂದರ್ಭದಲ್ಲಿ ಒಂದು ಸರಿಯಾದ ಉತ್ತರ ಮತ್ತು 2 ತಪ್ಪು ಉತ್ತರ. ಸ್ಪರ್ಧಿಯು ಈ ಲೈಫ್ ಲೈನ್ ಅನ್ನು ಬಳಸಿದರೆ ಆಟವನ್ನು ಮಧ್ಯದಲ್ಲಿ ತೊರೆಯಲು ಅವಕಾಶವಿರುವುದಿಲ್ಲ. ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದ ಸೆಲೆಬ್ರಿಟಿ ಶೋ ಅನ್ನು ಮಾಡಿಕೊಡಲಾಗಿದ್ದು, ಆ ಶೋಗಳಲ್ಲಿ ಸಮಾಜದ ಪ್ರತಿಷ್ಠಿತ ವ್ಯಕ್ತಿಗಳಿಗೆ ಭಾಗವಹಿಸುವ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದರಂತೆ ಸಿನಿಮಾ, ಕ್ರೀಡೆ, ರಾಜಕೀಯ ಹಾಗೂ ಇತರೆ ಕ್ಷೇತ್ರಗಳಲ್ಲಿದ್ದ ಸೆಲೆಬ್ರಿಟಿಗಳನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜಯಶಾಲಿಗಳಾಗಿದ್ದು, ಅದರಲ್ಲಿ ಬಂದ ಹಣವನ್ನು ಸಮಾಜದ ಸೇವೆಗಾಗಿ ಕೊಟ್ಟಿರುತ್ತಾರೆ. ಅದರಂತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸೆಲೆಬ್ರಿಟಿಗಳೆಂದರೆ ಮೋಹಕತಾರ ರಮ್ಯಾ, ಲಕ್ಷ್ಮಿ, ಉಪೇಂದ್ರ, ಸಿಹಿಕಹಿ ಚಂದ್ರು, ಪ್ರಭುದೇವ್, ವಿ ravishndran, ಅಕುಲ್ ಬಾಲಾಜಿ, ಸೃಜನ್ ಲೋಕೇಶ್ ಹಾಗೂ ಇನ್ನು ಮುಂತಾದವರು. ಕನ್ನಡದ ಕೋಟ್ಯಾಧಿಪತಿ ಕಾರ್ಯಕ್ರಮದ ಇಲ್ಲಿವರೆಗೂ 4 ಸೀಸನ್ಗಳು ನಡೆದಿದ್ದು, ನಡೆದ 4 ಸೀಸನ್ಗಳಲ್ಲಿ ಕೇವಲ ಒಬ್ಬರೇ ಒಬ್ಬರು ಮಾತ್ರ 1 ಕೋಟಿ ರೂಪಾಯಿಗಳನ್ನು ಗೆದ್ದಿರುತ್ತಾರೆ. ಈ ಕಾರ್ಯಕ್ರಮದ ಎರಡನೇ ಸೀಸನ್ನಲ್ಲಿ ಕೊಪ್ಪಳದವರಾದ ಹುಸೇನ್ ಬಾಷಾರವರು 1 ಕೋಟಿ ರೂಪಾಯಿಗಳನ್ನು ಗೆದ್ದಿರುತ್ತಾರೆ.